ಇನ್ನು Honey Trap ಹಿಂದಿನ ಮಹಾನ್ ನಾಯಕ ಯಾರು ಅಂತ ಬಹಳ ಚರ್ಚೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಹನಿ ಕೇಸ್ನ ಸಾಕ್ಷ್ಯ ಸಂಗ್ರಹಕ್ಕೆ ಸಿಐಡಿ ಮುಂದಾಗಿದೆ. ಸಚಿವ ರಾಜಣ್ಣ ಮಗ ರಾಜೇಂದ್ರ ಇದೆಲ್ಲದರ ನಡುವೆ ನನ್ನ ಮೇಲೆ ಒಂದು ಕೊಲೆ ಯತ್ನ ನಡೆದಿದೆ ಅಂತ ಹೇಳಿ ಆ ಕೊಲೆಗೆ ಸುಪಾರಿ ಕೊಡಲಾಗಿತ್ತು ಅಂತಾನು ಡಿಜಿಗೆ ದೂರನ್ನ ನೀಡಿದ್ದಾರೆ. ನನ್ನ ಮೇಲೆ Honey Trap ಯತ್ನ ನಡೆದಿಲ್ಲ ಎಂದ ರಾಜೇಂದ್ರ.
ನನ್ನ ಮೇಲೂ ಬಹಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಬೇರೆ ಬೇರೆ ರೀತಿ ಪ್ರಯತ್ನ ನಡೀತಾ ಇದೆ.
Honey Trap ನನ್ನ ಮೇಲೆ ಆಗೇ ಇಲ್ವಲ್ಲ, ನಾನು Honey Trap ಆಗಿದೆ ಅಂತ ನಾನು ಹೇಳಿ, ನನ್ನ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ನಿಮ್ಗೆ ಮುಂಚೆಯಿಂದ ಹೇಳ್ತೀನಿ.
ಹನಿ ಕೇಸ್ಗೆ ಸಿಐಡಿ ಎಂಟ್ರಿ, ಪ್ರಾಥಮಿಕ ವಿಚಾರಣೆ.
ಇವತ್ತು ಸಿ I D ಅವರು ಮನೆ ಹತ್ರ ಹೋಗಿದ್ರಂತೆ, ಮಾಹಿತಿ ನನಗೆ ಆ ತನಿಖೆ ಪ್ರಾರಂಭ ಮಾಡಿದ್ದಾರೆ.
ತಮ್ಮ ಕೊಲೆಗೆ ಸುಪಾರಿ ಅಂತ ಡಿಜಿಗೆ ರಾಜೇಂದ್ರ ದೂರು.
ಮರ್ಡರ್ ಮಾಡಬೇಕು, ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ನವೆಂಬರ್ ಹದಿನೈದನೇ ತಾರೀಕು ಮನೆಗೆ ಬಂದಿರ್ತಾರೆ.
ತಿರುವು. ಸಚಿವ ರಾಜಣ್ಣ Honey Trap ಕೇಸ್ಗೆ ಮಹತ್ವದ ತಿರುವು ಸಿಕ್ಕಿದೆ. ಸಹಕಾರ ಸಚಿವ ರಾಜಣ್ಣ ಎರಡು ದಿನಗಳ ಹಿಂದೆ ತನ್ನ ಹಾಗೂ ಮಗನ ಮೇಲೆ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿದೆ, ತನಿಖೆ ಮಾಡಿಸಿ ಅಂತ ಗೃಹ ಸಚಿವರಿಗೆ ದೂರು ನೀಡಿದ್ದರು. ದೂರನ್ನ ಸ್ವೀಕರಿಸಿದ್ದ ಗೃಹ ಸಚಿವರು ಡಿಜಿಗೆ ವರ್ಗಾವಣೆ ಮಾಡಿದ್ರು. ಸದ್ಯ ಡಿಜಿ ಅದನ್ನ ಸಿಐಡಿಗೆ ಕಳುಹಿಸಿದ್ರು. ದೂರು ಸ್ವೀಕರಿಸಿದ್ದೇ ತಡ ಸಿಐಡಿ ಅಧಿಕಾರಿಗಳು ಇವತ್ತು ತುಮಕೂರು, ಬೆಂಗಳೂರು ಹಾಗೆ ಮಧುಗಿರಿಯ ರಾಜಣ್ಣ ಮನೆಯಲ್ಲಿ ಪರಿಶೀಲಿಸಿದ್ದಾರೆ. ಕೆಲಸ ಮಾಡೋ ಹಾಗೆ ಕೆಲ ಆಪ್ತರಿಂದ Honey Trap ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಜೊತೆಗೆ ಜಯಮಾಲ್ ರಸ್ತೆಯ ಸರ್ಕಾರಿ ಬಂಗಲೆಯಲ್ಲೂ ಪರಿಶೀಲನೆ ನಡೆಸಿದ್ದಾರೆ.
ಇವತ್ತು ಸಿ I D ಅವರು ಮನೆ ಹತ್ರ ಹೋಗಿದ್ರಂತೆ, ಮಾಹಿತಿ ನನಗೆ. ಇವತ್ತು ಮನೆ ಹತ್ರ ಹೋಗಿ ಅಲ್ಲಿ ಇದ್ದಂಥ ಯಾರು ಮನೆ ಸ್ಟಾಫ್ ಇದ್ದಾರೆ ಅವ್ರಿಗೆ ಯಾರ್ಯಾರು ಬಂದಿದ್ರು ಏನು ಅಂತ ಇವತ್ತು ಆಲೇ ಅವರು ಪ್ರಿಲಿಮಿನರಿ ಇವತ್ತು ಆ ತನಿಖೆ ಪ್ರಾರಂಭ ಮಾಡಿದ್ದಾರೆ.
ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಇದೇ ರಾಜೇಂದ್ರ ಬಹಿರಂಗವಾಗಿ ತಮ್ಮ ವಿರುದ್ಧವೂ ಹನಿ ಟ್ರ್ಯಾಪ್ಗೆ ಯತ್ನಿಸಿದ್ದಾರೆ ಅಂತ ಮಾರ್ಚ್ ಇಪ್ಪತ್ತೆರಡರಂದು ಹೇಳಿದ್ದರು. ಆದ್ರೆ ಇವತ್ತು ನನ್ನ ವಿರುದ್ಧ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿಲ್ಲ, ಯಾವ್ದ್ಯಾವ್ದೋ ಕಾಲ್ ಬರ್ತಾ ಇರೋದ್ರಿಂದಾಗಿ ನಾನು ಹೇಳಿದ್ದು ಅಂತ ಹೇಳ್ತಿದ್ದಾರೆ.
ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಿಂದ ಇದ್ದಾರೆ. ರಾಜಣ್ಣವ್ರನ್ನೂ ಬಹಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಬಹಳ ಪ್ರಯತ್ನ ಮಾಡಿದ್ರು, ನನ್ನ ಮೇಲೂ ಬೇರೆ ಬೇರೆ ರೀತಿ ಪ್ರಯತ್ನ ನಡೀತಾ ಇದೆ.
Honey Trap ನನ್ನ ಮೇಲೆ ಆಗೇ ಇಲ್ವಲ್ಲ, ನಾನು Honey Trap ಆಗಿದೆ ಅಂತ ನಾನು ಎಲ್ಲಿ ನನ್ನ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ನಿಮ್ಗೆ ಮುಂಚೆಯಿಂದ ಹೇಳ್ತೀನಿ. ಅದಕ್ಕೆ ಈಗ ರಾಜಣ್ಣವರು ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳಿದ್ದಾರೆ. ನನಗೆ ಹೌದು, ನನಗೆ ಎರಡು ಬಾರಿ ಪ್ರಯತ್ನ ಮಾಡಿದರು ಅಂತ ಮಾತನ್ನು ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಮುಂಚೆಯಿಂದನೂ ನಿಮ್ಮ ಹತ್ರ ಹೇಳ್ತಾ ಇರುವಂಥದ್ದು, ನನಗೆ ಯಾರೂ ಬಂದು Honey Trap ಮಾಡೋಕ್ಕೆ ಬಂದಿಲ್ಲ.
ಹೀಗೆ ಹೇಳಿರುವ ರಾಜೇಂದ್ರ ಇವತ್ತು ದಿಢೀರನೆ ಡಿಜಿ ಅಲೋಕ್ ಮೋಹನ್ ಕಚೇರಿಗೆ ಬಂದು ತಮ್ಮ ಕೊಲೆಗೆ ಸಂಚು ನಡೆದಿದೆ, ಸುಪಾರಿ ಐದು ಲಕ್ಷ ಅಡ್ವಾನ್ಸ್ ಪಡೆದಿದ್ದಾರೆ ಅಂತ ಸುಪಾರಿ ಪಡೆದ ಬಗ್ಗೆ ಆಡಿಯೋ ಸಮೇತವಾಗಿ ದೂರನ್ನ ನೀಡಿದ್ದಾರೆ.
ಮಗಳು ಬರ್ಡೇ ಇರುತ್ತೆ, ಸೊ ಒಂದು ದಿನದ ಹಿಂದೆ ಶಾಮಿಯಾನ ಹಾಕಕ್ಕೆ ಯಾರು ಬರ್ತಾರೆ, ಆ ಶಾಮಿಯಾನ ಹಾಕಕ್ಕೆ ಬಂದಂಥವ್ರು ನನಗೆ ಅಸಲ್ಟ್ ಮಾಡಬೇಕು, ಇಲ್ಲ ಮ ಅದೇನು ನೀವು ಯಾವ ಹೇಳ್ತೀರ ಮರ್ಡರ್ ಮಾಡಬೇಕು, ಸುಪಾರಿ ಕೊಟ್ಟು ನನ್ನ ಮರ್ಡರ್ ಮಾಡಬೇಕು ಅಂತ ನವೆಂಬರ್ ಹದಿನೈದನೇ ತಾರೀಕು ಮನೆಗೆ ಬಂದಿರ್ತಾರೆ.
ಇನ್ನು ಈ ಸುಪಾರಿ ಬಗ್ಗೆ ಸಚಿವ ರಾಜಣ್ಣ ಬಳಿ ಪ್ರಶ್ನೆ ಮಾಡಿದ್ರೆ ನನಗೇನೂ ಗೊತ್ತಿಲ್ಲ, ನನ್ನ ಮಗನನ್ನೇ ಕೇಳಿ ಎಂದಿದ್ದಾರೆ.
ಕೊಲೆ ಪ್ರಯತ್ನ ನಿಮ್ಮ ಮಗನ ಮೇಲೆ ನಡೆದಿತ್ತಾ?
ನನಗೆ ಗೊತ್ತಿಲ್ಲ. ನಾ ಅದ್ರ ಬಗ್ಗೆ ಅದ್ರ ಬಗ್ಗೆ ಅದ್ರ ಅದ್ರ ಬಗ್ಗೆ ನನ್ ನಾನು ಯಾವುದೇ ರಿಯಾಕ್ಷನ್ ಕೊಡೋದಿಲ್ಲ.
ನವೆಂಬರ್ನಲ್ಲಿ ಸ್ಕೆಚ್ ಹಾಕಿದ್ದು, ಜನವರಿಯಲ್ಲಿ ಆಡಿಯೋ ಸಿಕ್ಕಿದ್ರು ರಾಜೇಂದ್ರ ಯಾಕೆ ದೂರು ಕೊಟ್ಟಿಲ್ಲ? ಈಗ Honey Trap ವಿಚಾರ ಪ್ರಸ್ತಾಪ ಹೆಚ್ಚಾದ್ಮೇಲೆ ಕೊಲೆ ಸಂಚಿನ ಬಗ್ಗೆ ಈಗ ದೂರು ಕೊಡ್ತಾ ಇರೋದು ಯಾಕೆ ಅನ್ನೋ ಅನುಮಾನ ಶುರುವಾಗಿದೆ. ಬಿಜೆಪಿ ಮಾತ್ರ Honey Trap ಪ್ರಕರಣವನ್ನ ಇಷ್ಟಕ್ಕೆ ಬಿಡ್ತಾ ಇಲ್ಲ, ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದೆ. ಇದರಲ್ಲಿ ಸಿಎಂ ಸಿದ್ದರಾಮಯ್ಯ ಸೂತ್ರಧಾರರು ಅಂತ ವಿಪಕ್ಷ ನಾಯಕ ಅಶೋಕ್ ಆರೋಪಿಸಿದ್ದಾರೆ.
ನನಗಿರೋ ಮಾಹಿತಿ ಪ್ರಕಾರ ಮುಖ್ಯಮಂತ್ರಿನೇ ಇದರ ಸೂತ್ರಧಾರರು ಅಂತ ಅನಿಸುತ್ತೆ. ಸಿದ್ದರಾಮಯ್ಯನವರೇ ಇದರ ಸೂತ್ರಧಾರರು. ಇಲ್ಲಾಂದರೆ ಒಂದು ಮಂತ್ರಿಮಂಡಲದಲ್ಲಿರುವಂಥ ಸದಸ್ಯ ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕೊಡಬೇಕಾಯಿತು, ಮುಖ್ಯಮಂತ್ರಿಗಳಿಗೆ ಕೊಡಬೇಕಾಯಿತು. ಅದು ಬಿಟ್ಟು ಸದನದಲ್ಲಿ ಪ್ರಸ್ತಾವ ಮಾಡ್ತಾರೆ ಅಂದರೆ ಇದರಿಂದ ಕಾಂಗ್ರೆಸ್ಸಿನ ಹಲವಾರು ಮುಖಂಡರ ಕೈವಾಡನೂ ಇದೆ.
ಮೊದಲು ಸಾಕ್ಷಿಗಳಿವೆ ಅಂತ ಹೇಳಿದ್ದ ರಾಜಣ್ಣ ಈಗ ಸಾಕ್ಷ್ಯಗಳಿಲ್ಲ ಅಂತಿದ್ದಾರೆ. ಮೊದಲು ಸಾಕ್ಷಿಗಳಿವೆ ಅಂತ ಹೇಳಿದ್ದ ರಾಜೇಂದ್ರ ಈಗ ಕೊಲೆ ಸುಪಾರಿಗೆ ಸಾಕ್ಷಿಯನ್ನ ನೀಡಿದಾರಂತೆ. ಸದ್ಯ ಪ್ರಕರಣ ಸಿಐಡಿ ಅಂಗಳಕ್ಕೆ ಸೇರಿದ್ದು ಕೇವಲ ದೂರು ಸ್ವೀಕರಿಸಿ ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ಹದಿನಾಲ್ಕು ದಿನಗಳ ಬಳಿಕ ಪ್ರಾಥಮಿಕ ತನಿಖೆಯನ್ನ ನಡೆಸಿ ಮುಂದಿನ ನಿರ್ಧಾರವನ್ನ ಮಾಡಲಿದ್ದಾರೆ. ಪ್ರದೀಪ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.